ಇನ್ನು ಬಿಡದಿ ಟೌನ್ಶಿಪ್ ವಿಚಾರವಾಗಿ ಭೂ ಸ್ವಾಧೀನ ಕೈ ಬಿಡಬೇಕು ಅಂತ ಹೇಳಿ ನಿನ್ನೆ ಪ್ರತಿಭಟನೆ ಮಾಡಿದ್ದಾರೆ. ರಾಮನಗರ ಡಿ ಸಿ ಅವರು ಹಾಕಿದ್ದಾರೆ. ಜೊತೆಗೆ ಏನಂದ್ರೆ DK Shivakumar ಮತ್ತೆ DK Suresh ಅವರೇ ನಿನ್ನೆ ಇಡೀ ಪ್ರತಿಭಟನೆಯಲ್ಲಿ ಟಾರ್ಗೆಟ್ ಆಗಿದ್ರು. ಎಲ್ಲಿ ನೋಡಿದ್ರು ಎಲ್ಲ ಹಂತದಲ್ಲೂ ಕೂಡ ಎಲ್ಲೊಂದ್ ಕಡೆ ಸರ್ಕಾರಿ ಭೂಮಿಯನ್ನ ಕಬಳಿಕೆ ಆಗುತ್ತೆ, ಮತ್ತೆ ದೊಡ್ಡ ಮಟ್ಟದಲ್ಲಿ ಭೂ ಅವ್ಯವಹಾರ ಮಾಡ್ತಾ ಇದ್ದಾರೆ, ಹೀಗಾಗಿ ಅಂತ ಹೇಳಿ ಒಂದಷ್ಟು ಆರೋಪಗಳು ಇಡೀ ಪ್ರತಿಭಟನೆಯಲ್ಲಿ ತಮ್ಮ
ಟೌನ್ಶಿಪ್ ಹೆಸರಲ್ಲಿ ಭೂ ಕಬಳಿಕೆ ಮಾಡ್ತಿದ್ದಾರೆ ಡಿ ಕೆ ಬ್ರದರ್ಸ್ ಅನ್ನೋ ಆರೋಪ ಸರ್.
ಯಾರು ಆರೋಪ ಮಾಡಿದವರು?
Ex M L A A Manju ಇರ್ಬೋದು, ಹಾಗೇನೆ ವಿರೋಧ ಪಕ್ಷ ನಾಯಕರು ಆರ್ Ashok ಅವರು ಎಲ್ಲರೂ ಕೂಡ ತಮ್ಮನ್ನೇ ಗುರಿಯಾಗಿಸ್ಕೊಂಡು ನಿನ್ನೆ ಇಡೀ ಪ್ರತಿಭಟನೆಯನ್ನು ನಡೆಸಿದ್ದಾರೆ.
ಈಗ ಆರ್ Ashok ಅವರು ಒಂದು ವಿರೋಧ ಪಕ್ಷದ ನಾಯಕರಿದ್ದಾರೆ. ಎಲ್ಲ ಮಾಹಿತಿಗಳನ್ನು ಪಡೀಲಿಕ್ಕೆ ಅವರಿಗೆ ಅರ್ಹತೆನೂ ಇದೆ, ಯೋಗ್ಯತೆನೂ ಇದೆ. ಅದಿಲ್ಲ ಅಂತ ಹೇಳಿದ್ರೆ ನಾನು ಅದಕ್ಕೆ ಮಾಹಿತಿಯನ್ನು ಕೊಡ್ತೇನೆ. ಅರ್ಹತೆ ಇರೋರು, ಯೋಗ್ಯತೆ ಎರಡೂ ಇದೆ ಅಂತ ಅನ್ಕೊಂಡಿದ್ದೀನಿ. ಅದೇನಾರ ಇಲ್ಲ ಅಂತ ಹೇಳಿದ್ರೆ ಎಲ್ಲ ಮಾಹಿತಿಯನ್ನು ಕೊಡ್ತೇನೆ.
ಕಬಳಿಕೆ.
ಅನವಶ್ಯಕವಾಗಿ
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
ಕಬಳಿಕೆ ಮಾಡಿರೋದ್ರ ಬಗ್ಗೆ ಮಾತಾಡಬೇಕು ಅಂತ ಅಂದ್ರೆ ಉತ್ತರಳಿ ಎಲ್ಲಾನು ನಾನು ಮಾತಾಡ್ಬೇಕಾಗ್ತದೆ, ನಾನು ಮಾತಾಡಕ್ ಹೋಗೋದಿಲ್ಲ.
ಭೂ ಸ್ವಾಧೀನ ಕೈ ಬಿಡಬೇಕು ಅಂತ ಹೇಳಿ ರೈತರು ಕೂಡ.
ನಾವು ಸ್ವಲ್ಪ ಹೊತ್ತು ನಾವು ಯಾವುದು ಭೂಸ್ವಾಧೀನ ಪ್ರಕ್ರಿಯೆ ಮಾಡಿಲ್ಲ. ಹಿಂದೆ ಏನು ಮಾಡಿದ್ರು ಕುಮಾರಸ್ವಾಮಿಯವರು ಅದು ಮುಂದುವರೆದ ಭಾಗ. ಕುಮಾರಸ್ವಾಮಿಯವರು ಮಾಡಿದಂಥ ಅವರ ಆಶಯದಂತೆ ಏನು ಉಪನಗರಗಳ ರಚನೆ ಆಗಬೇಕು ಅಂತ ಹೇಳಿ ಅವರ ಸರ್ಕಾರದ ಅವಧಿನಲ್ಲಿ ತೀರ್ಮಾನ ಆಗಿ ಅದನ್ನು ನೋಟಿಫೈ ಮಾಡಿದ್ರು. ಅದ ಅದನ್ನು ಮುಂದುವರಿಸ್ತಾ ಇದ್ದೇವೆ ಹೊರತು ರೈತರಿಗೆ ಯಾವುದೇ ಥರದ ತೊಂದರೆ ಆಗಬಾರ್ದು ಅಂತಕ್ಕಂಥದ್ದು ನಮ್ಮ ವೈಯಕ್ತಿಕವಾದಂಥ ಅಭಿಪ್ರಾಯ, ನಮ್ಮ ಪಕ್ಷದ ಉದ್ದೇಶನೂ ಕೂಡ, ನಮ್ಮ ಸರ್ಕಾರದ ಉದ್ದೇಶ ಕೂಡ ನಾವು ರೈತರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತಕ್ಕಂಥದ್ದು, ರೈತರ ಹಿತವನ್ನು ಕಾಪಾಡ್ತಕ್ಕಂಥದ್ದು ನಮ್ಮ ಸರ್ಕಾರದ ಗುರಿ. ಮಾನ್ಯ ಉಪಮುಖ್ಯಮಂತ್ರಿಗಳು ರೈತರಿಗೆ ಖಂಡಿತ, ಆ ಭಾಗದ ರೈತರಿಗೆ ಖಂಡಿತ ನ್ಯಾಯವನ್ನು ಒದಗಿಸ್ಕೊಡ್ತಾರೆ. ಅದು ನನ್ನ ಜವಾಬ್ದಾರಿ ಕೂಡ. ಆ ಕೆಲಸ ರೈತರಿಗೆ ಸಿಗ್ತದೆ.
ಸರ್, ಕೇಂದ್ರ ಸರ್ಕಾರ ಪಾಕಿಸ್ತಾನದ ವಿರುದ್ಧ ಕದನ ವಿರಾಮ ಘೋಷಣೆ ಮಾಡಿದ್ದು ಮತ್ತು ಟ್ರಂಪ್ ಅವರು ನಮ್ಮ ಮೇಲೆ ಒಂದಷ್ಟು ಪರೋಕ್ಷವಾದಂತಹ ಟ್ರೇಡ್ ವಾರ್ನ ಮಾಡ್ತಾ ಇರೋದು ಸಾಕಷ್ಟು ಟೀಕೆಗೆ ಗುರಿಯಾಗ್ತಿದೆ ಸರ್, ತಮ್ಮ ಅಭಿಪ್ರಾಯ?
ಮಾಧ್ಯಮಗಳು ವಾರ್ ಮಾಡಿದೆ, ಮಾಧ್ಯಮಗಳು ಇದನ್ನು ಪ ಪರಿಶೀಲನೆ ಮಾಡಲಿ.